ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
CTV news YouTube ಚಾನೆಲ್ನ 7ನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಜನವರಿ 4ರ ಭಾನುವಾರ ಚಿಂತಾಮಣಿ ನಗರದ ಕೆಎಂಡಿ ಕಲ್ಯಾಣ ಮಂಟಪದಲ್ಲಿ ಸಿಟಿವಿ ಡ್ಯಾನ್ಸ್ ಡ್ಯಾನ್ಸ್ ಕಾಂಪಿಟೇಷನ್ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಡ್ಯಾನ್ಸ್ ಕಾಂಪಿಟೇಷನ್ ಕಾರ್ಯಕ್ರಮದಲ್ಲಿ ಚಿಂತಾಮಣಿ ಹಾಗೂ ಶಿಡ್ಲಘಟ್ಟ ತಾಲೂಕಿನ ತಂಡಗಳು ಭಾಗವಹಿಸಲು ಅವಕಾಶವಿದ್ದು, ಈ ಡ್ಯಾನ್ಸ್ ಕಾಂಪಿಟೇಷನ್ನಲ್ಲಿ ಭಾಗವಹಿಸುವ ತಂಡಗಳು ಜನವರಿ 1ರ ಒಳಗಾಗಿ ತಮ್ಮ ಹೆಸರುಗಳನ್ನು ನೋಂದಾಯಿಸಿಕೊಳ್ಳಬೇಕಾಗಿ ವಿನಂತಿ. ವಿವರಗಳಿಗೆ 9035536341ಗೆ ಸಂಪರ್ಕಿಸಬಹುದು.
ಆಸ್ಪತ್ರೆ ನಿರ್ವಹಣೆ ಆಗಬೇಕು, ಗುಣಮಟ್ಟದ ಚಿಕಿತ್ಸೆ ಸಿಗಬೇಕು. ಇದಕ್ಕೆ ನನ್ನ ಆಲೋಚನೆ. ಇದಕ್ಕೆ ಏನೋ ಒಂದು ತಾತ್ವಿಕವಾಗಿ ನನಗೆ ಒಬ್ಬರು ಒಪ್ಕೊಂಡಿದ್ದಾರೆ. ಅದನ್ನು ಅಂತಿಮ ಚರ್ಚೆಗಳು ಮಾಡ್ತಾ ಇದ್ದೀವಿ. ಜಾಗ ಕೂಡ ಅವರು ಆಸ್ಪತ್ರೆಗೆ, ಅವರು ಅಕಾಡೆಮಿಕ್ ಬ್ಲಾಕ್ ಇದೇ ಆಸ್ಪತ್ರೆ ಬಳಸ್ಕೋಬೇಕಾಗುತ್ತೆ, ಗೌರ್ಮೆಂಟ್ ಆಸ್ಪತ್ರೆನೇ ಬಳಸಬೇಕು, ಅವ್ರು ಬೇರೆ ಆಸ್ಪತ್ರೆ ಕಟ್ಟೋಕ್ಕಾಗೋದಿಲ್ಲ. ಯಾಕಂದ್ರೆ ನನ್ನ ಉದ್ದೇಶ ಅಷ್ಟೇ, ಈ ಆಸ್ಪತ್ರೆನ ಇಷ್ಟೆಲ್ಲ ನಾವು ಕೋಟ್ಯಾಂತರ ರೂಪಾಯಿ 40-50 ಕೋಟಿ ಖರ್ಚು ಮಾಡಿ ಇದನ್ನು ಮೇಲ್ದರ್ಜೆಗೆ ಏರಿಸ್ತಾ ಇದ್ದೀನಿ, ಒಂದು ಕಾರ್ಪೊರೇಟ್ ಹಾಸ್ಪಿಟಲ್ ರೀತಿಯಲ್ಲಿ ಏರಿಸ್ತಾ ಇದ್ದೀವಿ. ನಾವು ಮುಂದೆ ಕೂಡ ಇದರಲ್ಲಿ ಏನು ಭೋಗಿ ಶೆಟ್ಟಿ ಅವರು ಕೊಡುವಂಥ ದುಡ್ಡಲ್ಲಿ ಏನು ಸ್ಪೆಷಲ್ ವಾರ್ಡ್ಗಳು ಮಾಡಬೇಕು ಅಂತ ಮಾಡ್ತಾ ಇದ್ದೀವಿ. ಡಿಸೈನ್ ಸ್ಪೆಷಲ್ ವಾರ್ಡ್, ನಾಳೆ ಇಲ್ಲಿರುವಂಥವ್ರು ನಾವು ಸ್ಪೆಷಲ್ ವಾರ್ಡ್ ಬೇಕಾದ್ರೆ ಗೌರ್ಮೆಂಟ್ ಆಸ್ಪತ್ರೆಯಲ್ಲೇ ಸ್ಪೆಷಲ್ ವಾರ್ಡಲ್ಲಿ ನಾವು ಟ್ರೀಟ್ಮೆಂಟ್ ತಗೊಳ್ತೀವಿ ಅಂತಕ್ಕಂಥವ್ರಿಗೂ ಅವಕಾಶ ಇದೆ. ಅದರಿಂದ ಅದನ್ನು ನಾವು ಯೋಚನೆ ಮಾಡಿ ಮಾಡ್ತಾ ಇದ್ದೀವಿ. ಅದರಿಂದ ಅಲ್ಲಿ ನಮಗೆ ಇಷ್ಟೆಲ್ಲ ಮಾಡಿದ್ಮೇಲೆ ಇವತ್ತು ಅದನ್ನು ನಿರ್ವಹಣೆ ಮಾಡುವಂಥದ್ದು ಬಹಳ ಮುಖ್ಯ. ನಿರ್ವಹಣೆ ಮಾಡದೇ ಇದ್ರೆ ಎಲ್ಲ ನಾವು ಮಾಡಿರುವಂಥ ಪ್ರಯತ್ನ ಎಲ್ಲ ವ್ಯರ್ಥ ಆಗೋಗುತ್ತೆ. ಅದು ನಮ್ಮ ಸರ್ಕಾರಿ ವ್ಯವಸ್ಥೆಯಲ್ಲಿ ನಾನು ಹೇಳಬಾರ್ದು, ಆದರೆ ದುರಂತ ಏನಂದ್ರೆ ನಮ್ಮ ಅಧಿಕಾರಿಗಳು ಅಥವಾ ವೈದ್ಯರು ಅಷ್ಟು ಅದನ್ನ ಗಂಭೀರವಾಗಿ ತೆಗೆದುಕೊಳ್ಳೋದಿಲ್ಲ, ನಿರ್ವಹಣೆ ಮಾಡೋದು. ಅದಕ್ಕಾಗಿ ನಾನು ಇವತ್ತು ಜೈನ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ಏನೋ ಜೈನ ಅವರು ಫೆಡರೇಷನ್ ಅವ್ರಿಗೂ ಕೇಳಿದೆ ನಾನು, ಮಾರ್ವಾಡಿ ಅಸೋಸಿಯೇಷನ್ ಅವ್ರಿಗೆ, ಅವರು ನಾನು ಆಸ್ಪತ್ರೆ ಮಾಡ್ಕೊಡ್ತೀನಿ, ಪಾಪ ಅವ್ರೇನು ಇಲ್ಲ ಅಂತ ನೋಡೋಣ ಅಂತ ಹೇಳಿದ್ರು. ಇದು ಹಿಂಗೆ ಮೊನ್ನೆ ದುಬೈಗೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಅಜ್ಮಾನ್ಗೆ ಹೋಗಿದ್ದೆ. ಅಲ್ಲಿ ಗಲ್ಫ್ ಮೆಡಿಕಲ್ ಯೂನಿವರ್ಸಿಟಿ ಅಂತ ಮಂಗಳೂರಿನವರೊಬ್ಬರು ತುಂಬೆ, ಮೊಹಮ್ಮದ್ ತುಂಬೆ ಅಂತ ಹೇಳಿ ಅಲ್ಲಿ ಮೆಡಿಕಲ್ ಯೂನಿವರ್ಸಿಟಿ ಮಾಡಿದ್ರು. ಆಸ್ಪತ್ರೆ ಎಲ್ಲ ನೋಡಿದಾಗ ನನ್ಗೆ ಅನಿಸ್ತು, ಹೋಗ್ಲಿ, ಅವ್ರನ್ನೇ ಕೇಳಿದೆ ನಾನು, ನಾನು ನಮ್ಮ ಆಸ್ಪತ್ರೆ ಕೊಡಿಸ್ತೀನಿ, ನೀವು ಬಂದು ಮೆಡಿಕಲ್ ಕಾಲೇಜ್ ಮಾಡಿ ಅಂತ ಕೇಳಿದೆ. ಅವ್ರು ಆಯ್ತು ಸರ್ ಮಾತಾಡೋಣ ಅಂದ್ರೆ. ಆದರೆ ಇಲ್ಲಿ ಬಂದ ಮೇಲೆ ಮೊನ್ನೆ ಬೆಳಗಾಮಲ್ಲಿ ಇನ್ನೇನೋ ಸರ್ ತಕ್ಷಣ ಏನೋ ಆಲೋಚನೆ ಬಂತು, ತಕ್ಷಣ ಮಾತಾಡಿದ್ವಿ. ನನ್ನ ಜೊತೆ ವೈದ್ಯಕೀಯ ಶಿಕ್ಷಣ ಸಚಿವರು ನನ್ನ ಜೊತೆಲಿದ್ದರು. ಮಾತಾಡಿದಾಗ ಇನ್ನೊಬ್ರು ಯಾರಿಗೋ ಮಾತಾಡಿದ್ವಿ, ನಾನು ಅವ್ರ ಹೆಸರು ಯಾರು ಅಂತ ಹೇಳೋದಿಲ್ಲ ಈಗ. ಅವರು ಇಲ್ಲ ನಾವು ಮಾಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಅವರು ನಾನು ಪರ್ಮಿಷನ್ ಕೊಡ್ತೀನಿ ಸರ್ಕಾರದಿಂದ ಅಂತ ಕೂಡ ಹೇಳಿದ್ದಾರೆ. ಅದರಿಂದ ಈಗ ಅವರ ಭೇಟಿ ಮಾಡ್ತಾ ಇದ್ದೀನಿ ಸದ್ಯದಲ್ಲೇ. ಬಹುಶಃ ಅವರು ಬಂದು ಇಲ್ಲಿ ಸ್ಥಳ ಪರಿಶೀಲನೆ ಮಾಡ್ತಾರೆ. ಇಲ್ಲಿ ನಮ್ಮ ಇಂಜಿನಿಯರಿಂಗ್ ಕಾಲೇಜ್ ಹತ್ತಿರದಲ್ಲೇ ಅವ್ರಿಗೆ ಒಂದು 15 ಎಕರೆ, 10ರಿಂದ 15 ಎಕರೆ ನಾನು ಜಾಗ ಕೂಡ ರಿಸರ್ವ್ ಮಾಡಿಸಿಟ್ಟಿದ್ದೀನಿ. ಸೊ ಅಲ್ಲಿ ಅಕಾಡೆಮಿಕ್ ಬ್ಲಾಕ್ ಬರ್ತದೆ, ಆಮೇಲೆ ಆಸ್ಪತ್ರೆಗೆ ಉಪಯೋಗಿಸುವಂಥದ್ದಾಗುತ್ತೆ. ನರ್ಸಿಂಗ್ ಕಾಲೇಜು ಮಾಡಬೇಕು ಅಂತಿದ್ದೀವಿ. ಸರ್ಕಾರದಿಂದ ನರ್ಸಿಂಗ್ ಕಾಲೇಜ್ ಮಾಡೋಣ ಅಂತಿದ್ದೆ. ಈಗ ಮೆಡಿಕಲ್ ಕಾಲೇಜ್ ಆಗುವಂಥ ಅವಕಾಶ ಇರುವಂಥ ಸಂದರ್ಭದಲ್ಲಿ ನರ್ಸಿಂಗು ಅವರೇ ಮಾಡಿದ್ರೆ ಉತ್ತಮ ಅಂತೇಳಿ ಯೋಚನೆ ಮಾಡ್ತಾರೆ. ಅದರಿಂದ ಈ ರೀತಿ ಕನಸುಗಳನ್ನು ಕಂಡುಕೊಂಡು ಹೋಗ್ತಾ ಇದ್ದೀನಿ. ಆ ದೇವರ ದಯೆಯಿಂದ ನಾನು ಏನೇನು ಕನಸುಗಳು ಕಂಡಿದ್ದೀನಿ ಇದುವರೆಗೂ, ನನ್ನ ಸ್ವಂತಕ್ಕೆ ಆಗದೆ ಇರ್ಬೋದು, ಆದರೆ ನನ್ನ ಕ್ಷೇತ್ರಕ್ಕೆ ನಾನು ಚಿಂತಾಮಣಿಗೆ ನಾನು, ನೀವು ಅತಿಶಯೋಕ್ತಿ ಅನ್ಕೋಬೇಡಿ, ನಾನು ವಿರೋಧ ಪಕ್ಷದಲ್ಲಿದ್ದಾಗಲೂ ಸಹ ಏನು ಸಾಧ್ಯ ಇಲ್ಲ ಅಂದರೂ ಅದು ಸಾಧ್ಯ ಮಾಡಿಕೊಂಡೇ ಬಂದಿದ್ದೆ. ಆದರೆ ಚುನಾವಣೆ ಸಂದರ್ಭದಲ್ಲಿ ಏನಾಯಿತು ಮತ್ತೊಂದಾಯಿತು ಅದ್ರ ಬಗ್ಗೆ ನಾನು ಚರ್ಚೆ ಮಾಡಲ್ಲ. ಯಾಕಂದರೆ ಇವತ್ತು ನನ್ನ ಜವಾಬ್ದಾರಿ ಇದೆ, ನಾನು ಆ ಜವಾಬ್ದಾರಿ ನಿಭಾಯಿಸ್ತಾ ಇದ್ದೀನಿ. ಅವತ್ತು ಸಂದರ್ಭದಲ್ಲಿ ಯಾವ ರೀತಿ ಅವರ ಮತದಾರರ ಆಲೋಚನೆ ಇರ್ತದೆ, ಅವ್ರು ಏನು ತೀರ್ಮಾನ ಮಾಡ್ತಾರೆ ಅದ್ರ ಬಗ್ಗೆ ನಾನು ಚರ್ಚೆ ಮಾಡಲ್ಲ. ಆದರೆ ಇವತ್ತು ನಮ್ಮ ಭವಿಷ್ಯತ್, ಮಕ್ಕಳಿಗೆ ಭವಿಷ್ಯದ ಇವತ್ತು ಪಾಲಿಟೆಕ್ನಿಕ್ ತಾವು.
ರಜನಿ ಎಲೆಕ್ಟ್ರಾನಿಕ್ಸ್, ಮೊದಲನೇ ಮಹಡಿ, ಸುಮುಖ ಬಿಲ್ಡಿಂಗ್, ಆಚಾರಿ ಕಾಂಪ್ಲೆಕ್ಸ್, ಗಜಾನನ ಸರ್ಕಲ್, ಚಿಂತಾಮಣಿ. ನಿಮ್ಮ LED, LCD ಟಿವಿಗಳು ಉದ್ದನೆಯ ಅಡ್ಡಗೆರೆಗಳು, ಸ್ಕ್ರೀನ್ ಒಡೆದಿರುವುದು, ಸಾಫ್ಟ್ವೇರ್ ಸ್ಟ್ರಕ್ ಆಗುವ ಸಮಸ್ಯೆಗಳಿದ್ದರೆ ಕೂಡಲೇ ನಮ್ಮ ಕೇಂದ್ರಕ್ಕೆ ಭೇಟಿ ನೀಡಿ. ನಮ್ಮಲ್ಲಿ ಎಲ್ಲ ತರಹದ LED, LCD ಟಿವಿಗಳನ್ನು ಬಾಂಡಿಂಗ್ ಮತ್ತು ರಿಪೇರಿ ಮಾಡಿಕೊಡಲಾಗುವುದು ಹಾಗೂ ನಮ್ಮಲ್ಲಿ ಹೊಸ ಪ್ಯಾನಲ್ ಮತ್ತು ಸಾಫ್ಟ್ವೇರ್ಗಳು ದೊರೆಯುತ್ತವೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ 9591433655, ಮತ್ತೊಂದು 9663941575ಗೆ ಸಂಪರ್ಕಿಸಬಹುದು. MN arts, Nandi textiles ಮುಂಭಾಗ, KSRTC bus stand ರಸ್ತೆ, ಬೋವಿ ಕಾಲೋನಿ, ಚಿಂತಾಮಣಿ. ನಮ್ಮಲ್ಲಿ ಎಲ್ಲ ರೀತಿಯ name boards, wall painting, wall drawing, ದೇವಾಲಯದ ಗೋಪುರ, ವಿಗ್ರಹಗಳ ಪೇಂಟಿಂಗ್ ಸೇರಿದಂತೆ ಎಲ್ಲ ರೀತಿಯ ಡ್ರಾಯಿಂಗ್ ಮಾಡಿಕೊಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ನಂಬರ್ 8553708925, ಮತ್ತೊಂದು 6363515063ಗೆ ಸಂಪರ್ಕಿಸಬಹುದು. ಚಿಂತಾಮಣಿಯ ಅತಿದೊಡ್ಡ ಎಲೆಕ್ಟ್ರಾನಿಕ್ಸ್ ರಿಟೇಲರ್ ರಿಲಯನ್ಸ್ ಡಿಜಿಟಲ್ ಈಗ ಬೆಂಗಳೂರು ರೋಡ್ KSRTC depot ಹತ್ತಿರ ತೆರೆಯಲಾಗಿದೆ.
ಇಲ್ಲಿ TV, fridge, mobile, washing machine, AC ಮತ್ತು ಇನ್ನಿತರ ಎಲೆಕ್ಟ್ರಾನಿಕ್ಸ್ ಪ್ರಾಡಕ್ಟ್ಗಳು ಬಹಳ ಕಡಿಮೆ ಬೆಲೆಯಲ್ಲಿ ಸಿಗುತ್ತವೆ. ಹಾಗೂ ಪ್ರಮುಖ ಬ್ಯಾಂಕ್ ಕಾರ್ಡ್ಗಳ ಮೇಲೆ 26,000ವರೆಗಿನ ತ್ವರಿತ ರಿಯಾಯಿತಿ ಪ್ಲಸ್ 7,200ವರೆಗಿನ ಖಚಿತ ಉಡುಗೊರೆಗಳನ್ನು ಆನಂದಿಸಿ. ಸುಲಭ ಇಎಂಐಗಳು, ಉಚಿತ ಡೆಲಿವರಿ ಮತ್ತು ವೇಗದ ಇನ್ಸ್ಟಾಲೇಷನ್, 14 ದಿನಗಳ ಸುಲಭ ರಿಟರ್ನ್ಸ್ ಮತ್ತು ಇನ್ನೂ ಹೆಚ್ಚಿನವುಗಳೊಂದಿಗೆ ಈ ಅವಕಾಶವನ್ನು ಕಳೆದುಕೊಳ್ಳಬೇಡಿ. ಇಂದೇ ರಿಲಯನ್ಸ್ ಡಿಜಿಟಲ್ಗೆ ಭೇಟಿ ನೀಡಿ. ಚಿಂತಾಮಣಿ, ಬೆಂಗಳೂರು ರಸ್ತೆ. ದೂರವಾಣಿ ಸಂಖ್ಯೆ 8928952716ಗೆ ಸಂಪರ್ಕಿಸಿ. ಈಶಾ ಮೆಡಿಕಲ್ಸ್, ಶನಿಮಹಾತ್ಮ ದೇವಸ್ಥಾನದ ಎದುರು, ಬೆಂಗಳೂರು ರಸ್ತೆ, ಚಿಂತಾಮಣಿ. ನಮ್ಮಲ್ಲಿ ಬಿಪಿ, ಶುಗರ್, ಗ್ಯಾಸ್ಟ್ರಿಕ್ ಮತ್ತು ಥೈರಾಯ್ಡ್ನಂಥ ಲೈಫ್ ಸ್ಟೈಲ್ ಡಿಸೀಸ್ಗಳಿಗಾಗಿ ತಿಂಗಳ ಕೋರ್ಸ್ ಔಷಧಿ ಬಳಸುವವರಿಗೆ ಔಷಧಿಗಳನ್ನು ನಿಮ್ಮ ಮನೆಗೆ ತಂದುಕೊಡಲಾಗುವುದು. ನಡೆಯಲಾರದ ಸ್ಥಿತಿಯಲ್ಲಿರುವ ಬೆಡ್ ರಿಡನ್ ಪೇಷಂಟ್ ಸೇವೆಗಾಗಿ ನಮ್ಮ ಪಾಲಿಕ್ಲಿನಿಕ್ನಲ್ಲಿ ಇರುವ ವೈದ್ಯರು ಮತ್ತು ಪ್ಯಾರಾಮೆಡಿಕಲ್ ಸಿಬ್ಬಂದಿಯನ್ನು ನಿಮ್ಮ ಮನೆಗೆ ಕಳಿಸಿಕೊಡಲಾಗುವುದು. ನಮ್ಮ ಮೆಡಿಕಲ್ ಪ್ರಾಂಗಣದಲ್ಲಿ ಪ್ಯಾರಾಮೆಡಿಕಲ್ ಸಿಬ್ಬಂದಿ ಹಾಗೂ ಆಂಬುಲೆನ್ಸ್ ಸೇವೆಗಳು ದೊರೆಯುತ್ತವೆ. ಹಿರಿಯ ನಾಗರಿಕರು ಮತ್ತು ನಡೆಯಲಾರದ ಸ್ಥಿತಿಯಲ್ಲಿರುವ ಸ್ತ್ರೀಯರಿಗಾಗಿ ನಿಮ್ಮ ಪರ್ಸನಲ್ ಡಾಕ್ಟರ್ ಗೈಡ್ಲೈನ್ಸ್ ಪ್ರಕಾರ ಸೆಲೈನ್, ಐವಿ ಇಂಜೆಕ್ಷನ್ ಮತ್ತು ಯೂರಿನರಿ ಕ್ಯಾಥೆಟರ್ ಸರ್ವಿಸ್ಗಾಗಿ ನಿಮ್ಮ ಮನೆಗೆ ಬಂದು ಸೇವೆ ಕೊಡಲಾಗುತ್ತದೆ. ಫಿಸಿಯೋಥೆರಪಿ ಮತ್ತು ನ್ಯಾಚುರೋಪತಿ ಮಸಾಜ್ ಹೋಮ್ ಸರ್ವಿಸ್ ನೀಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ 8217487140 ಹಾಗೂ 9916731170ಗೆ ಸಂಪರ್ಕಿಸಬಹುದು. Doctor Rangarao hospital, Gajanana circle, Chintamani. Doctor Rangarao ಅವರು ಸೌತ್ ಇಂಡಿಯಾದಲ್ಲೇ senior most experienced govt registered naturopathy ಡಾಕ್ಟರ್ಗಳಲ್ಲಿ ಒಬ್ಬರಾಗಿದ್ದಾರೆ. ಕೆಮಿಕಲ್ ಔಷಧಿ ಇಲ್ಲದೆ ರಿವರ್ಸಬಲ್ ಡಯಾಬಿಟಿಸ್ ಮತ್ತು ಬಿಪಿ ಚಿಕಿತ್ಸೆಗಳು ಪ್ರಾರಂಭವಾಗಿವೆ. ಎ ಟು ಝೆಡ್ ಚರ್ಮ ಮತ್ತು ಮರ್ಮ ವ್ಯಾಧಿಗಳು, ಕೀಲುವಾಯು, ಆಕ್ಸಿಡೆಂಟ್ ರಿಲೇಟಿವ್ ಹಳೆಯ ನೋವುಗಳು, ಬಿಳಿ ಮಚ್ಚೆಗಳು, ಕೂದಲು ಉದುರುವುದು, ಮೊಡವೆಗಳು, ಚರ್ಮದಲ್ಲಿನ ಗಡ್ಡೆಗಳಿಗೆ 100ರಷ್ಟು ಪರಿಹಾರ ಸಿಗಲಿದೆ. ಧೂಮಪಾನ, ಮದ್ಯಪಾನವನ್ನು 100%ರಷ್ಟು ಗುಣಪಡಿಸಲಾಗುವುದು. ವಿವರಗಳಿಗೆ 9916731170ಗೆ ಸಂಪರ್ಕಿಸಬಹುದು.